ಇಲ್ಲಿ ಕೆರೆ ಡೆವಲಪ್ಮೆಂಟ್ಸ್ ಕೆಲಸ ನಡೀತಾ ಇದೆ ಇಲ್ಲಿ ಉಳಿಮಾವಲ್ಲಿ.
ಯಾರ್ ಕೆ ಯಾವ್ದ್ರಲ್ಲಿ?
ಉಳಿಮಾವು ಉಳಿಮ ಕೆರೆ ಏನಂತ ಹೇಳಿದ್ರೆ ಇಲ್ಲಿ ಒಂದು ಒಂದೇನಹಳ್ಳಿ ಜಾಗ ಇದೆ ಸರ್ವೆ ನಂಬರ್ ಆರರಲ್ಲಿ.
ಹಾ ಹೇಳಿ. ಹ್ಮ್
ಕಂಪ್ಲೀಟ್ ಮಣ್ಣೆಲ್ಲ ಸುಮಾರು ಒಂದು ಸಾವಿರಾರು ಲೋಡ್ಗಳು ಹೋಗಿ ಅಲ್ಲಿ ಡಬ್ಬಾಗ್ತಾ ಇದೆ. ಬಟ್ ನಮ್ಮ ಪ್ರಶ್ನೆ ಏನಂತ ಹೇಳಿದ್ರೆ, ಬಟ್ ಅವರು ತೊಗೊಂಡೋಗಿ ಅಲ್ಲಿ ಹಾಕ್ತಾ ಇದಾರಲ್ಲ ಮಣ್ಣು, ಅದು ಹಾಕೊಳ್ಳಿಕ್ಕೆ ಅವ್ರ ಕಡೆಯಿಂದ ಏನಾದರೂ ಗೌರ್ಮೆಂಟ್ಗೆ ಚಲನ್ ಕಟ್ಟಿದಾರಾ?
ಹಾ. ಅಲ್ಲ, ಈಗ ಅವರೇ ಡಂಪ್ ಮಾಡ್ತಿರೋದು ಅಂತ ನಿಮಗೆ ಕರೆಕ್ಟಾಗಿ ಗೊತ್ತಾ?
ನಾವು ಕಂಪ್ಲೀಟಾಗಿ ನಿನ್ನೆಯಿಂದ ಸುಮಾರು ಒಂದು ಟೂ ತ್ರೀ ವೀಕಿಂದ ನಾವು ಕಂಪ್ಲೀಟಾಗಿ ಫಾಲೋಅಪ್ ಮಾಡ್ತಾ ಇದ್ದೀವಿ. ಕಂಪ್ಲೀಟ್ ವೀಡಿಯೋ ಕ್ಯಾಪ್ಚರ್ ಇದೆ. ಲಾರಿಗಳು ಹೋಗ್ತಾನೆ ಇದೆ, ಮಣ್ಣು ಡಪ್ ಮಾಡ್ತಾನೆ ಇದ್ದಾರೆ.
ಹಾ.
ಬಟ್ ಯಾಕೆ ಏನು ಇದು ಏನು ಬೋರ್ಡ್ ಗೀಡ್ ಏನೂ ಇಲ್ವಾ ಇಲ್ಲಿ? ಗೌರ್ಮೆಂಟು ಏನು ಇಷ್ಟು ವೆಚ್ಚದಲ್ಲಿ ಕಾರ ಕಾಮಗಾರಿ ನಡೀತಾ ಇದೆ ಅನ್ನೋದಕ್ಕೆ ಏನೂ ಇಲ್ವಾ ಇಲ್ಲಿ? ಬೋರ್ಡ್ ಹಾಕ್ಲಿಲ್ವಾ?
ಬೋರ್ಡ್ ಹಾಕ್ಬೇಕು ಅಂದ್ರೆ ಹಾಕ್ಲೇಬೇಕು ಅಂತ ನಮ್ಗೆಲ್ಲೂ ಇಲ್ಲ, ಬೇಕು ಅಂದ್ರೆ ಹಾಕೋಬಹುದು.
ಬಟ್ ಹೆಂಗೆ ಮೇಡಮ್ ಈಗ ಈಗ ಲೋಡು ಗಟ್ಟಲೆ ಹೋಗ್ತಾ ಇದೆಯಲ್ಲ ಮಣ್ಣು, ಅದಕ್ಕೆ ಯಾರು ಯಾರು ಜವಾಬ್ದಾರು? ಕೆರೆ ಸಂಪನ್ಮೂಲ.
ಅಲ್ಲ, ಈಗ ನೀವ್ ಹೇಳ್ತಾ ಇರೋದು ಎಲ್ಲಿ ಅನ್ಲೋಡ್ ಮಾಡ್ತಾ ಇದ್ದಾರೆ ಅಂತ ನೀವ್ ಹೇಳೋದು?
ಹಾಂ, ಈಗ ನಿಮ್ಮ ನಮ್ಮ ಕೆರೆ ಉಳಿಮೋ ಕೆರೆ ಇದೆ. ಈ ಉಳಿಮೋ ಕೆರೆಯಿಂದ ತಗೊಂಡೋಗಿ ಒಂದೇನಹಳ್ಳಿ ಸರ್ವೆ ನಂಬರ್ ಆರು ಆರು ಸರ್ವೆ ನಂಬರಲ್ಲಿ ಕಂಪ್ಲೀಟಾಗಿ ಒಂದು ದೊಡ್ಡ ಹಳ್ಳ ಇದೆ, ಹಳ್ಳದಲ್ಲಿ ಮುಚ್ತಾ ಇದ್ದಾರೆ.
ಹ್ಮ್ ಹ್ಮ್
ಈ ಮಣ್ಣೆಲ್ಲ ಕೆರೆ ಸಂಪನ್ಮೂಲ ಅಲ್ಲಿ ಹೋಗ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಯಾರೋ ಒಬ್ಬ ವ್ಯಕ್ತಿ ಕೇಳಿದ್ರೆ ಕೆರೆ ಟೆಂಡ್ರ್ ಯಾರು ತೊಗೊಂಡಿದೆ ಅವ್ರನ್ನ ಕೇಳಿ ಅಂತ ಇದ್ದಾರೆ. ನಮಗೂ ಇದಕ್ಕೆ ಸಂಬಂಧ ಇಲ್ಲ ಅಂತ ಇದ್ದಾರೆ.
ಹ್ಮ್ ಹ್ಮ್.
ಬಟ್ ಅದಕ್ಕೇನೆ ಈಗ ನೀವೇನು ರೆಸ್ಪಾನ್ಸ್ ಕೊಡ್ತೀರಾ ಇದಕ್ಕೆ? ಕೆರೆ ಸಂಪನ್ಮೂಲ
ಈಗ ಏನು ಸರ್ವೆ ನಂಬರ್ ಆರ್ ಯಾರ್ದು ಅಂತ ನೀವ್ ಹೇಳ್ತಾ ಇರೋದು?
ಗೊತ್ತಿಲ್ಲ, ಬಟ್ ಸರ್ವೆ ನಂಬರ್ ಆರ್ದು ಯಾರಂತ ಗೊತ್ತಿಲ್ಲ. ಬಟ್ ಈ ಮಣ್ಣೆಲ್ಲ ಹೋಗಿ ಅಲ್ಲಿ ಡಬ್ಬಾಗ್ತಾ ಇದೆಯಲ್ಲ ಕೆರೆ ಮಣ್ಣು, ಇದು ಏನದು ದುಡ್ಡು ಕೊಟ್ಟಿದ್ದಾರಾ ಕೆರೆ ಮಣ್ಣು ಡಬ್ ಮಾಡಲಿಕ್ಕೆ ಅಲ್ಲಿಗೆ?
ಹ್ಮ್ ಹ್ಮ್ ಹ್ಮ್.
ಯಾರು given permission to the provide that ಮಣ್ಣು ಎಲ್ಲ ತೊಗೊಂಡೋಗಿ ಹಾಕ್ಲಿಕ್ಕೆ?
ತಾವು ಎಲ್ಲಿಂದ? ಬೇಗೂರು?
ಬೇಗೂರು ಹೋಬಳಿ ಅಧ್ಯಕ್ಷರು ಮೇಡಮ್
ಹಾ ಹಾ. ತಮ್ಮ ಹೆಸರು?
ಟೋನಿ ಅಂತೇಳಿ, ಹ್ಯೂಮನ್ ರೈಟ್ಸಿಂದ ಕೆ ಆರ್ ಎಸ್ ಮೀಡಿಯಾದವ್ರು ಬಂದಿದ್ದಾರೆ.
ಹ್ಮ್ ಹ್ಮ್.
ಹ್ಞೂ, ಯಾಕೆ ಮಾಹಿತಿ ಕೊಡಲ್ವಾ ಮೇಡಮ್?
ಕೊಡಲ್ಲ ಅಂತ ನಾ ಹೇಳಿದ್ನಾ?
ಹಾಂ, ಮತ್ತೆ ಹೆಂಗೆ ಮೇಡಮ್, ಏನು ಮಾಡೋದು ನೆಕ್ಸ್ಟ್ ಪ್ರೊಸೆಸ್ ಏನಿದೆ? ಈಗ ಬರ್ತೀರಾ ಇಂಜಿನಿಯರ್ ಆದರೂ?
ನಾನು ಈಗ ಕೇಳಿದೀರಾ, ನಾನು ಅದ್ರ ವಿಷಯ ಇವತ್ತು ಸರ್ಕಾರಿ ರಜೆ ಇರೋದ್ರಿಂದ ನಾನು ಒಂದ್ ಸ್ವಲ್ಪ ಹೊರಗಿದ್ದೆ. ನಾನು ವಿಷಯ ತಿಳ್ಕೊಂಡು ತಮಗೆ ಇದ್ ಮಾಡ್ತೀನಿ.
ಮೇಡಮ್ ತಾವು ತಾವು ಏನು ತಾವೇನು ಪೋಸ್ಟಲ್ಲಿ ಇದ್ದೀರಾ madam?
Executive engineer.
Executive engineer ಬೇಗೂರಾ ಇದಕ್ಕೆ ನೀವು ಇರೋದು? ಬೇಗೂರು ಒನ್ ನೈಂಟಿ ಟೂಗಾ?
ಹ್ಮ್. ಬೇಗೂರಿಗಲ್ಲ, ಬೊಮ್ಮನಹಳ್ಳಿಗೆ.
ಹಾಂ, ಬೊಮ್ಮನಹಳ್ಳಿಗ. ಮೇಡಮ್ ದಯವಿಟ್ಟು ನೀವು ಇಲ್ಲಿ ಸ್ವಲ್ಪ ಗಮನ ಹರಿಸ್ಬೇಕು.
ಬೇಗೂರ್ ನನಗೆ ಬರಲ್ಲ.
ಇದನ್ನು ಮಣ್ಣು ಹೋಗ್ತಾನೆ ಇದೆ. ಬಟ್ ಇಲ್ಲಿ ನಾನು ಎಲ್ಲ ಈಗ ಕೆ ಆರ್ ಎಸ್ ಪಕ್ಷದವ್ರೆಲ್ಲ ಕರೆಸಿ ಇಲ್ಲಿ ಸ್ಟ್ರೈಕ್ ಮಾಡಿಸ್ತೀನಿ.
ನಾನೀಗ ಅದೇ ಮಾತಾಡ್ತೀನಿ ಅವ್ರೆ, ಟೋನಿ ಅವರೇ, ಮಾತಾಡ್ಬಿಟ್ಟು ಏನು ಅಂತ ವಿಚಾರಿಸ್ತೀನಿ.
ಹಾಂ ಹಾಂ ಹಾಂ
ವಿಚಾರಿಸ್ಬಿಟ್ಟು ಇಲ್ಲಿಗಲ್ ಆಗಿ ಮಾಡೋದಕ್ಕಂತೂ ಮಾಡೋ ಅವಕಾಶ ಎಲ್ಲೂ ಇರಲ್ಲ.
ಖಂಡಿತ.
ನೀವು ಅದನ್ನ ಸ್ವಲ್ಪ
ಬಟ್ ಅಟ್ಲೀಸ್ಟ್ ಒಂದು ಫೋಟೋ ಹಾಕಿದ್ರೆ ನಾವು ಹೋಗ್ಬಿಡ್ತಾ ಇದ್ವಿ. ಇಲ್ಲಿ ಏನೋ ನಾವೇನೋ ಪ್ರಶ್ನೆ ಮಾಡ್ತಾನೆ ಇರಲಿಲ್ಲ. ಬಟ್ ನಮಗೆ ಪ್ರಶ್ನೆ ಮಾಡೋಕೆ ಹಕ್ಕಿದೆ.
ಅದ್ ಯಾ ಇದು ಜಾಗದ ಹೆಸರು ಹೇಳಿದ್ರಿ?
ಉಳಿಮ ಅದು ಸರ್ವೆ ನಂಬರ್ ಆರು ಬರುತ್ತೆ, ಒಂಬತ್ತನಹಳ್ಳಿ ಸರ್ವೆ ನಂಬರ್ ಆರಲ್ಲಿ ಎಲ್ಲ ತಗೊಂಡೋಗಿ ಮಡ್ಡು ಎಲ್ಲ ಡಬ್ ಮಾಡ್ತಾ ಇರೋ ಅಲ್ಲಿ.
ಸರ್ವೆ ನಂಬರ್ ಆರು, ಆ, ಇದು ವಿಲೇಜ್ ಹೆಸರು
ಒಂಬದೇನಹಳ್ಳಿ ಒಂಬದೇನಹಳ್ಳಿ ಒಂಬದೇನಹಳ್ಳಿ
ಹೊಂಬೇನಹಳ್ಳಿನಾ? ಸರಿ, ನಾ ಮಾತಾಡ್ತೀನಿ
ಎಲ್ಲ ಕಂಪ್ಲೀಟಾಗಿ ನಾ ಈಗ ನಾನು ಈಗ ಸಾಯಂಕಾಲ ಈಗ ಎಲ್ಲ ಮೀಟಿಂಗ್ ಮಾಡಿ ನನ್ನ ರೈಟ್ ನ್ಯೂಸ್ ಅಂತ ಹಿಡಿದು ಎಲ್ಲ ನ್ಯೂಸ್ವರೆಗೂ ನಾನು ವೀಡಿಯೋ ಎಲ್ಲ ಶೇರ್ ಮಾಡಿ ನಾನು ಪಬ್ಲಿಕ್ ಮಾಡ್ತೀನಿ. ಇದನ್ನು ಬೋರ್ಡ್ ಹಾಕಲಿಲ್ಲ, ಏನೂ ಇಲ್ಲ ಇಲ್ಲಿ. ಕೆರೆ ಸಂಪನ್ಮೂಲನ ಕದ್ದುಕೊಂಡೋಗಿ ಎಲ್ಲ ಇದು ಮಾಡ್ತಾರೆ ಅಂತ ಕಾಣ್ತದೆ, ಹಾಗೆ ಮೇಲ್ನೋಟ ಕಾಣ್ತಾ ಇರೋದು ಇಲ್ಲಿ.
ನೋಡಿ, ಈಗ ನಿಮಗೆ ಮಾಹಿತಿ ಬೇಕು ಅಂದ್ರೆ ನಾನು ಕೊಡ್ತೀನಿ. ನೀವು ಅದು ಬಿಟ್ಬಿಟ್ಟು ನಾನು ಅದು ಮಾಡ್ತೀನಿ ಇದ್ ಮಾಡ್ತೀನಿ.
ಮೇಡಮ್ ಈಗ ನೀವು ಮಾತಾಡಿದ್ರ, ಹಾಂ ಆಗ್ ಆಗ್ಲೇಬೇಕು madam, ಈ ಕಡೆ ನಿಮ್ಮ ಕಡೆಯಿಂದ ಮಾಹಿತಿ ಬರ್ತಾ ಇಲ್ವಲ್ಲ.
ಅಂದ್ರೆ that is you up to you. ನಿಮಗೆ ಏನ್ ಮಾಹಿತಿ ಬೇಕು ಕೇಳಿ, ಕೊಡೋಣ.
ಅವನು ಕ್ಲೀನಾಗಿ ಫೋಟೋ ಹಿಡ್ಕೊಯಪ್ಪ ಯಾರು ಅಂತ ಎಕ್ಸಿಕ್ಯೂಟಿವ್. ಹಾಂ ಸರಿ, ಕಳ್ಸ್ಕೊಡಿ ನಿಮ್ಮ ಯಾರೋ ಎಕ್ಸಿಕ್ಯೂಟಿವ್.
ಮಾಹಿತಿ ಬೇಕಾ ಕೇಳಿ, ಕೊಡೋಣ.
ಹಾಂ ಮೇಡಮ್, ಸರಿ ಮೇಡಮ್, ನೀವು ಯಾರೋ ಪರ್ಸನ್ ಇದ್ರೆ ಕಳ್ಸ್ಕೊಡಿ ಇಲ್ಲಿ, ನಾವು ಮಾತಾಡಿ ಕ್ಲೀನಾಗಿ ಏನು ಮಾಹಿತಿ.
ಲೈವ್ ಲೈವ್ ಆಗ್ತಾಯಿದೆ ಅಂತ
ಹಾಂ ಲೈವ್ ಆಗ್ತಾ ಲೈವ್ ಆಗ್ತಾ ಇದೆ ಮೇಡಮ್. ಅವರು
ಲೈವಲ್ಲಿ ಇದ್ದೀರಾ ಮೇಡಮ್? ದಯವಿಟ್ಟು ಮಾಡಿಕೊಡಿ ಮೇಡಮ್.
ಒಂದು ನಿಮಿಷ ಮಾತಾಡಿ, ನಮ್ಮ ಇವರು ಕೆ ಆರ್ ಎಸ್ ಮೀಡಿಯಾದವ್ರು ಮಾತಾಡ್ತಾರೆ, ಮಾತಾಡಿ ಸರ್.
ಮೇಡಮ್ ನಮಸ್ಕಾರ ಮೇಡಮ್.
ನಮಸ್ತೆ, ಹೇಳಿ.
ನಾವು ಮೇಡಮ್, ನಾನು ಎರಡು ದಿವಸದಿಂದ ನಾವು ಫಾಲೋಅಪ್ ಮಾಡಿ ನೋಡಿ ಕೆರೆಯಿಂದ ಆ ಜಮೀನು ಗಂಟೆ ವೀಡಿಯೋ ಎಲ್ಲ ಮಾಡಿ ಇಟ್ಟಿದ್ದೀವಿ.
ಹ್ಮ್
ದಯವಿಟ್ಟು ಅದು ನೀವು ಯಾವ ಥರ ಪ್ರೊಸೆಸರ್ ಇದೆ ಆ ಥರ ನೀವು ಮಾಡಬೇಕಾಗಿದೆ ಮೇಡಮ್. ಆಲ್ರೆಡಿ ಲೈವಲ್ಲಿದ್ದೀರಾ?
ಆಯ್ತು ಆಯ್ತು, ಅದೇನಿದೆ ನಾವು ಅವ್ರ ಹತ್ರ ಮಾತಾಡ್ತೀವಿ.
ಹ್ಞೂ, ಇಲ್ಲ ರೆಕಾರ್ಡ್ ಆಗ್ತಾಯಿದೆ. ತಮ್ಮ ತಮಗೂ
ನಮ್ದು ಯಾವ ತರ ಇದಿದೆ ಅದ್ರ ತರ ನಾವು ಅವರಿಗೆ ಇದ್ ಮಾಡೋ ತರ ಮಾಡ್ತೀನಿ. ನಾನ್ ಮಾತಾಡ್ತೀನಿ, ಕೇಳ್ಬಿಟ್ಟು ಇದ್ ಮಾಡ್ತೀನಿ, ಆಯ್ತಾ?
ಇವಾಗ ಯಾವುದು ಅಲ್ಲಿ ನೀವು ಆ್ಯಕ್ಷನ್ ತೊಗೊಳಕ್ಕೆ ಬರೋದಿಲ್ಲ ಇವಾಗ.
ಅದೇ ನಾನು ವಿಚಾರಿಸ್ತೀನಿ ಏನೇನ್ ಆಗ್ತಾ ಇದೆ ಅಂತ. ನನ್ ಗಮನಕ್ಕೆ ಬಂದಿರೋದು ಇವಾಗ ನೀವ್ ಹೇಳದ್ಮೇಲೆ ನನ್ ಗಮನಕ್ಕೆ ಬಂದಿದೆ.
ಕಳಿಸಿ ನಿಮ್ಮ ಇವರು ಯಾರು ಇದರಲ್ಲಿ ಇಲ್ಲಿ ಕಳಿಸಿ.
ನಾನ್ ಅದ್ರ ಬಗ್ಗೆ ವಿಷಯ ಬಗ್ಗೆ ತಿಳ್ಕೊತೀನಿ, ತಿಳ್ಕೊಂಡ್ಬಿಟ್ಟು
ಹ್ಞೂ, ಅದೇ ಮೇಡಮ್,
ತಿಳ್ಕೊಂಡು ಹೇಳಿ ಮೇಡಮ್, ನಾವು ವೆಯ್ಟ್ ಮಾಡ್ತಾ ಇದೀವಿ
ತಮ್ಗೆ.
ಇವು ವೇ ಇಲ್ಲಿ ವೆಯ್ಟ್ ಮಾಡ್ತೀವಿ.
ಇಲ್ಲೇನೆ.
ನಿಮ್ಮವ್ರು ಯಾರಂತ ಕಳಿಸಿ, ನಾವು ಗಾಡಿ ಕರ್ಕೊಂಡೋಗಿ ಎಲ್ಲಿ ಅಲ್ಲಿ ಓಡಾಗ್ತಾ ಇದೆ, ಯಾ ನಾವು ಎಷ್ಟು ವೀಡಿಯೋ ಮಾಡಿದ್ದೀವಿ ಕಂಪ್ಲೇಂಟ ತೋರಿಸ
ನಾವು ಕಂಪ್ಲೀಟಾಗಿ ಕಂಪ್ಲೀಟ್ ಕೊಟ್ಟು ಎಲ್ಲ ಕಂಪ್ಲೀಟ್ ಅಲ್ಲಿರೋ ಮೊಡ್ಡು ಎಲ್ಲ ಕಂಪ್ಲೀಟ್ ವಾಪಸ್ ತರಿಸ್ತೀವಿ ಮೇಡಮ್. ನಾವು ಕೆರೆ ಸಂಪನ್ಮೂಲ ಒಂದು ಬಿಡಲ್ಲ, ಒಂದು ಲೋಡು ಬಿಡಲ್ಲ ನಾವು. ಕ್ಲೀನಾಗಿ ಮಾತಾಡಿ, ಅವ್ರು ಬೇಗ ರೆಸ್ಪಾನ್ಸ್ ಕೊಡಿ.
ಆಯ್ತು ಇವ್ರೆ, ಟೋನಿ ಅವರೇ, ಒಂದ್ ನಿಮಿಷ, ನಾನು ನನ್ಗೆ ವಿಷಯ ತಿಳ್ಕೊತೀನಿ ಏನಾಗ್ತಿದೆ ಅಂತ, ಆಮೇಲೆ ನಿಮ್ಗೆ.
ಹಾಂ ತಿಳ್ಕೊಳ್ಳಿ, ತಿಳ್ಕೊಂಡು ಹೇಳಿ ಮೇಡಮ್. ನಾವು ವೆಯ್ಟ್ ಮಾಡ್ತೀವಿ ಇಲ್ಲೇನೆ. ನಾನು ಈಗ ಎಲ್ಲ ಎಲ್ಲ ಚಾನಲ್ಗೂ ಕಾಂಟ್ಯಾಕ್ಟ್ ಮಾಡ್ತೀನಿ ಈಗ, ಜಲ್ದಿ ಮಾತಾಡಿ ಸರ್, ಬೇಗ ಹೇಳಿ.
ಹ್ಮ್.
ಓಕೆ, ಇವಾಗ ಇದು ನಮ್ಮ
ನೋಡಿ. ಇವಾಗ ಎಂಟ್ರಿ ಮಾಡಲ್ಲ ಅವರು,
ಹಲೋ, ಇದೆಲ್ಲ ಎಂಟ್ರಿ ಮಾಡಲ್ವಾ? ಏ ಜಮೀನ ಎಂಟ್ರಿ ಕರ್ತಾ.
ಎಂಟ್ರಿ ಮಾಡಲ್ಲ ನೋಡಿ,
ಇಲ್ಲಿ ಏನೋ ಗೋಲ್ಮಾಲ್ ಆಗಿದೆ, ಗೋಲ್ಮಾಲ್ ಆಗಿದೆ ಇಲ್ಲಿ.
ಫೋನ್ ಮಾಡಿಬಿಟ್ಟಾರಲ್ಲ.